ಸಕ್ಕತ್ ವ್ಯೂ ಪಾಯಿಂಟ್ ಗೈಸ್, ಮಸ್ತ್ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ಏನಂದರೆ ಇವಾಗ ಫೈರ್ ಕ್ಯಾಂಪ್ ಹಾಕಕ್ಕೆ ಆಗ್ತಾ ಇಲ್ಲ. ಆ ಫೈರ್ ಕ್ಯಾಂಪ್ ಹಾಕಿ ರೆಡಿ ಆಯ್ತು ರೆಡಿ ಆಯ್ತು ಗೈಸ್. ಫೈರ್ ಕ್ಯಾಂಪ್ ಕೊನೆಗೂ ಹಚ್ಚಿಸ್ದ. Fire camp ready. ಎಲ್ಲಿಂದ ಮಾಡ್ತಾ ಇದ್ಯಾ?
ಹಾಂ.
Okay okay guys, ಈಗ ನಾವು ಟೆಂಟ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ರೀಚ್ ಆಗೋಷ್ಟೊತ್ತಿಗೆ ನಮಗೆ ಆರೂವರೆ ಆಯಿತು. ಆರೂವರೆ ಥರ ಇದು ಕಾಣಿಸ್ತಾನೆ ಇಲ್ಲ. ಒಂದು ಸತಿ ನೋಡ್ಕೊಳ್ಳಿ, ಟೆಂಟ್ನ ಪ್ರಿಪೇರ್ ಮಾಡ್ತಾಯಿದ್ದೀವಿ ಈಗ. ನಮ್ಮ ಬ್ರೋ ಟೆಂಟಿಗೆ ರೆಡಿ ಮಾಡ್ತವ್ರೆ. ನೋಡ್ತಾ ಇರ್ಬೋದು ವ್ಯೂ. ಇಲ್ಲೇ ಚಂದ್ರ, ಪಕ್ಕದಲ್ಲೇ ಚಂದ್ರ ಇರೋದು. ಇದೆಲ್ಲ ಪಕ್ಕದ ಮನೇಲಿ ಇಲ್ಲಿ ಚಂದ್ರ. ಇದು ಬಿಟ್ಟರೆ ಅಲ್ಲಿ ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ನಾವು ಹೋಗ್ತೀವಿ ಬೆಳಗ್ಗೆ. ಬಟ್ ಈಗ ಸದ್ಯಕ್ಕೆ ಟೆಂಟ್ ಹಾಕೋಣ. ಟೆಂಟ್ ಹಾಕಿದ್ಮೇಲೆ ಟೆಂಟಲ್ಲಿ ಸಿಗ್ತೀನಿ. ಹಾಯ್ ಗೈಸ್, ಈಗ ನಾವು ಫೈನಲಿ ಟೆಂಟ್ನ ಹಾಕಿ ಕಂಪ್ಲೀಟ್ ಮಾಡಿದ್ದೀವಿ. ಅದು ಎಂಥ ವ್ಯೂ ಪಾಯಿಂಟಲ್ಲಿ ಹಾಕಿದ್ದೀವಿ ಅಂದರೆ ನೀವು ಬೆಳಗ್ಗೆ ನೋಡಿದಾಗ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ಫೈರ್ ಕ್ಯಾಂಪ್ ಮಾಡೋಕ್ಕೆ ಕಡ್ಡಿಗಳನ್ನ ಹುಡುಕ್ತಾ ಇದ್ದೀವಿ. ಅದಕ್ಕೂ ಮುಂಚೆ ನಿಮಗೆ ಟೆಂಟ್ ತೋರಿಸ್ತೀನಿ ಯಾವ ಥರ ಹಾಕಿದ್ದೀವಿ ಅಂತ ನೋಡಿ ಒಂದ್ಸತಿ. ಟೆಂಟ್ ರೆಡಿ, ಅಲ್ಲಿ ಚಂದ್ರ, ಎಲ್ಲಿ ಟೆಂಟು, ಕೆಳಗಡೆ ಫುಲ್ ವ್ಯೂ. ಬನ್ನಿ ಇವಾಗ ನಾವು ಟೆಂಟ್ ಒಳಗಡೆ ಹೋಗೋಣ. ಇವ್ನು ನೋಡಿ ಆಗಲೇ ಸ್ಟಾರ್ಟ್ ಮಾಡೋನೆ, ಫೈರ್ ಕ್ಯಾಂಪ್ ಹಾಕೋಕ್ಕೆ ಕಡ್ಡಿಗಳನ್ನ ಹುಡುಕ್ತವನೆ. ಬನ್ನಿ ಇವಾಗ ನಾವು ಟೆಂಟ್ ಒಳಗೆ ಹೋಗೋಣ. ಟೆಂಟ್ ಒಳಗೆ ಆಲ್ರೆಡಿ ನಾನು ಎರಡು ಲೈಟ್ ಫಿಕ್ಸ್ ಮಾಡಿದ್ದೀನಿ. ಸ್ಲಿಪ್ಪರ್ ಬಿಟ್ಟು ಒಳಗೆ ಹೋಗೋಣ ಬನ್ನಿ. ಇಲ್ಲಿ ಮೇಲ್ಗಡೆ ಎರಡು ಲೈಟ್ ಹಾಕಿದ್ದೀನಿ. ಇಲ್ಲಿ ಬ್ಯಾಗ್ ಮಲ್ಕೊಳ್ಳೋಕ್ಕೆ. ಬೆಳಗ್ಗೆ ಎದ್ದ ತಕ್ಷಣ ಯಾವ ಥರ ವ್ಯೂ ಪಾಯಿಂಟ್ ಇರುತ್ತೆ ಅಂದರೆ ನೈಟ್ ವ್ಯೂ ತೋರಿಸ್ತೀನಿ, ಬೆಳಗ್ಗೆ ಬೆಳಗ್ಗೆ ತೋರಿಸ್ತೀನಿ. ಬನ್ನಿ ಇವಾಗ ನೈಟ್ ವ್ಯೂ ಒಂದ್ಸತಿ ನೋಡಿ. ಬೆಳಗ್ಗೆ ಎದ್ದು ಡೋರ್ ಓಪನ್ ಮಾಡ್ತಿದ್ದಂಗೆನೇ ಈ ಥರ ವ್ಯೂ ಇರುತ್ತೆ. ನೈಟ್ ಹಿಂಗಿದೆ, ಬೆಳಗ್ಗೆ ಯಾವ ಥರ ಇರುತ್ತೆ ಇಮ್ಯಾಜಿನ್. ಯಾವ ಜಾಗದಲ್ಲಿ ಹಾಕಿದ್ದೀವಿ ಅಂತ ನೋಡಿದ್ರೆ ನಿಜವಾಗ್ಲೂ ಗಡಗಡ ಅನ್ನುತ್ತೆ. ಆ ಥರ ಜಾಗದಲ್ಲಿ ನಾವು ಇವಾಗ ಟೆಂಟ್ ಹಾಕಿರೋದು. ಇನ್ನೊಂದು ಪ್ಲೇಸ್ನ ನೋಡ್ಕೊಂಡಿದ್ದೀವಿ. ಆಮೇಲೆ ಈಗ ನಾವು ಟೆಂಟ್ ಫೈರ್ ಕ್ಯಾಂಪ್ನ ಇದೇ ಜಾಗದಲ್ಲಿ ಇವಾಗ ಹಾಕಕ್ಕೆ ಹೋಗೋದು. ಇಲ್ಲಿ ಕುತ್ಕೊತೀವಿ. ಇಲ್ಲೊಂದು ಪೀಸಾಗಿರೋ ಮರ ಇದೆ, ಆ ಟಾಪಲ್ಲಿ ಕಾಣಿಸ್ತಿದೆ ಗೊತ್ತಾ, ಅಲ್ಲಿ ದೇವಸ್ಥಾನ ಇದೆ. ಇದು ನಮ್ಮ ಟೆಂಟು. ಇದು ನೀರು ಕುಡಿಯೋಕ್ಕೆ ನೀರುಗಳು.
ಮತ್ತೆ ಫೈರ್ ಕ್ಯಾಂಪ್ ಹಾಕ್ತೀನಿ, ಬನ್ನಿ ಗಾಯ್ಸ್. ಫೈನಲಿ ಫೈರ್ ಕ್ಯಾಂಪ್ಗೆ ನಾವು ರೆಡಿ ಮಾಡಾಯಿತು. ಈಗ ಫೈರ್ನ ಹಚ್ಚೋದೊಂದೇ ಬಾಕಿ. ಬಟ್ ಇಲ್ಲಿರೋ ಗಾಳಿಗೆ ಆ ಫೈರ್ನ ಹಚ್ಚೋಕ್ಕಾಗ್ತಾ ಇಲ್ಲ. ಅವ್ನು ಅವಾಗಿಂದ ಟ್ರೈ ಮಾಡ್ತವನೆ. ಇಲ್ಲಿ ರೆಡಿ. ಅದಕ್ಕೂ ಮುಂಚೆ ನಾನು ನಿಮಗೆ ಒಂದೇ ಒಂದು ವ್ಯೂನ ತೋರಿಸ್ಕೊಂಬರ್ತೀನಿ, ಬನ್ನಿ. ಆ ವ್ಯೂ ಯಾವ ಥರ ಐತೆ ಅಂತ ತೋರಿಸ್ತೀನಿ. ಇಲ್ಲೆಲ್ಲ ಫುಲ್ಲು ಕಲ್ಲು ಬಂಡೆ ಅಷ್ಟೇ. ಈಗ ನಾನು ತೋರಿಸೋ ವ್ಯೂ ಪಾಯಿಂಟ್ ತುಂಬ ಸಕ್ಕತ್ತಾಗಿರುತ್ತೆ. ಇನ್ನೂ ದೂರ ಹೋಗಿ ತೋರಿಸ್ತೀನಿ, ಅವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸಕ್ಕತ್ತಾಗಿದೆ ಗೈಸ್, ಸಕ್ಕತ್ ವ್ಯೂ ಪಾಯಿಂಟ್ ಗೈಸ್, ಮಸ್ತ್ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ಏನಂದರೆ ಇವಾಗ ಫೈರ್ ಕ್ಯಾಂಪ್ ಆಗ್ತಾ ಇಲ್ಲ. ಆ ಫೈರ್ ಕ್ಯಾಂಪ್ ಹಾಕಿ ರೆಡಿ ಆಯ್ತು, ರೆಡಿ ಆಯ್ತು ಗೈಸ್. ಫೈರ್ ಕ್ಯಾಂಪ್ ಕೊನೆಗೂ ಹಚ್ಚಿಸ್ದ. Fire camp ready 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 ready. ಆರೋಯ್ತೈತೆ, ಆರೋಗ್ತಾ ಐತೆ ಗಾಯ್ಸ್. ಸರಿ, ಇವಾಗ ನಾವು ಫೈರ್ ಕ್ಯಾಂಪ್ ಹಾಕಿ ಪ್ರಿಪ್ರೇಷನ್ ಮಾಡಿಕೊಂಡು ಇವಾಗ ಮಲ್ಕೊತೀವಿ. ಚಳಿಗೆ ಸ್ವಲ್ಪ ಚಳಿ ಕಾಯಿಸ್ಕೊಂಡು ಮತ್ತೆ ನಾನು ಬೆಳಗ್ಗೆ ಸಿಗ್ತೀನಿ. ಬಾಯ್.
ಹಾಯ್ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಈಚೆ ಬರೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಚಳಿ ಐತೆ. ಆದ್ರೂ ಈಚೆ ಬಂದು ಇವಾಗ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ನಾವು ನೈಟು ಎಲ್ಲಿ ಟೆಂಟ್ ಹಾಕಿದ್ವಿ ಅಂದರೆ ಇದೇ ಜಾಗದಲ್ಲಿ. ನೋಡಿ, ನಿಮಗೆ ಫಾಗ್ ಕಾಣಿಸ್ತಾ ಇರ್ಬೋದು ಯಾವ ಥರ ಹೋಗ್ತಾ ಇದೆ ಅಂತ. ಸರಿ, ಒಂದು ಚೂರು ನಿಂತ್ಕೊಳಕ್ ಆಗ್ತಾ ಇಲ್ಲ, ಆ ಥರ ಫುಲ್ ಫಾಗ್ ಇದೆ ಇಲ್ಲಿ. ನಾನು ಎರಡು ಗಂಟೆಲಿ ಒಂದು ಸತಿ ಎದ್ದಿದ್ದೆ, ಆವಾಗಂತೂ ಫುಲ್ ಏನು ಕಾಣಿಸ್ತಾನೆ ಇರಲಿಲ್ಲ. ಇಲ್ಲಿ ಬೈಕರ್ಸ್ ಬಂದಿದ್ರು. ಆ ಬೈಕರ್ಸ್ ಇಲ್ಲಿ ಮೇಲ್ಗಡೆ ಬಂದು ನಾವು ಇಲ್ಲಿ ಇದೀವಿ ಅಂತಾನೆ ಗೊತ್ತಿಲ್ಲ ಅವ್ರಿಗೆ, ಅಷ್ಟು ಫಾಗ್ ತುಂಬಿಕೊಂಡಿತ್ತು. ನಾನು ಆಮೇಲೆ ಟಾರ್ಚ್ ಲೈಟ್ ಆನ್ ಮಾಡಿದ್ಮೇಲೆ ಅವ್ರು ಕೆಳಗಡೆ ಹೋದಾಗ ನೋಡಿದ್ದಾರೆ, ಅಷ್ಟು ಫಾಗ್ ಇದೆ. ಮಾತ್ರ ಪ್ಲೇಸ್ ಮಾತ್ರ ಸಖ ನೈಟ್ ವ್ಯೂ ಹಂಗೆ ಇತ್ತು. ಈಗ ಈಗ ಆರು ಗಂಟೆ ಆಗಿದೆ, ಬಟ್ ಆರು ಗಂಟೆ ಆದಂಗೆ ಅನ್ನಿಸ್ತಾನೆ ಇಲ್ಲ. ಎಷ್ಟು ಕತ್ಲೆ ಇದೆ ಅಂದರೆ ಅಷ್ಟು ಕತ್ಲೆ ಇದೆ. ಬಟ್ ಇಲ್ಲಿ ಬೇಗನೂ ನೈಟ್ ಆಗುತ್ತೆ, ಆರೂವರೆಗೇನೆ ಇಲ್ಲಿ ಫುಲ್ಲು ಕತ್ಲೆ ಆಗೋಗುತ್ತೆ. ಇವಾಗ ಆರು ಗಂಟೆ ಆಗೈತೆ ಟೈಮು, ಆದ್ರೂ ಒಂದು ಚೂರು ಬೆಳಕಿಲ್ಲ. ಇನ್ನೂ ಒಂದು ಏಳು ಗಂಟೆ ಎಂಟು ಗಂಟೆವರೆಗೂ ಹಿಂಗೆ ಇರುತ್ತೆ ಅಂತ ಅನ್ಕೊತೀನಿ. ಮತ್ತು ಬೆಳಕಾದ್ಮೇಲೆ ಒಂದು ಸತಿ ತೋರಿಸ್ತೀನಿ ನಾನು ಯಾವ್ಯಾವ ಜಾಗದಲ್ಲಿ ಟೆಂಟ್ ಹಾಕಿದ್ದೆ, ಯಾವ ಥರ ಇತ್ತು ಎಕ್ಸ್ಪೀರಿಯೆನ್ಸು, ಯಾವ ಜಾಗದಲ್ಲಿ ಕೆಳಗಡೆ ಪಾತಾಳ ಐತೆ ಆ ಥರ ಜಾಗದಲ್ಲಿ ಟೆಂಟ್ ಹಾಕಿದ್ದೀನಿ. ಒಂದು ಏಳು ಎಂಟು ಗಂಟೆ ಹಂಗೆ ಮತ್ತೆ ಸಿಗ್ತೀನಿ ಗಾಯ್ಸ್. ಈಗ ನಾವು ಟೆಂಟ್ ಒಳಗಡೆ ಇದ್ದೀವಿ. ಒಂದು ಈಗ ಈಚೆ ಹೋಗೋಣ, ಯಾವ ಥರ ವ್ಯೂ ಕಾಣಿಸ್ತಾ ಇದೆ ಅಂತ ನೋಡೋಣ. ಇವಾಗ ಟೆಂಟ್ದು ಜಿಪ್ ಓಪನ್ ಮಾಡಿದ್ದೀನಿ ನೋಡಿ ಇಲ್ಲಿ.
ಏನು ಕಾಣಿಸ್ತಾನೆ ಇಲ್ಲ ಗಾಯ್ಸ್, ಅಷ್ಟು ಫಾಗ್ ತುಂಬ್ಕೊಂಡ್ಬಿಟ್ಟಿದೆ. ಬನ್ನಿ ಇವಾಗ ಈಚೆ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಗಾಯ್ಸ್, ಈಗ ಸದ್ಯಕ್ಕೆ ಆರೂವರೆ ಆಗೈತೆ. ಆರೂವರೆಗೆ ಫಾಗ್ ಎಲ್ಲ ಕ್ಲಿಯರ್ ಆಗಿ ಈಚೆ ಹೆಂಗೆಂಗೈತೆ ಅಂತ ಕಾಣಿಸ್ತಾ ಇದೆ. ಈಗ ನೋಡಿ ತೋರಿಸ್ತೀನಿ ಫುಲ್ ಡೌನಲ್ಲಿ ಫುಲ್ ಫಾಗ್. ಅಲ್ಲಿ ಯಾರೋ ಟಾರ್ಚ್ ಹಾಕೊಂಡು ಮತ್ತೆ ಈಗ ಬರ್ತವ್ರೆ. ಈ ಥರ ಇದೆ ಇಲ್ಲಿ ವ್ಯೂ ಪಾಯಿಂಟು. ನಾವು ಟೆಂಟ್ ಹಾಕಿರೋ ಜಾಗ ಇದು. ಅಲ್ಲಿ ಕೆಳಗಡೆ ಹೋದರೆ ಕೆಳಗಡೆ ಹೋದರೆ ಏನಿಲ್ಲ. ಗಾಡಿನ ಅಲ್ಲಿ ಪಾರ್ಕ್ ಮಾಡಿದ್ದೀವಿ, ಕಾಣಿಸ್ತಾ ಇದೆಯಲ್ಲ, ಅಲ್ಲಿದೆ ಗಾಡಿ. Full fog guys. ಆರು ಮುಕ್ಕಾಲ್ಗೆನೆ ರೈಡರ್ಸ್ ಎಲ್ಲ ಆಗಲೇ ಸ್ಪಾಟ್ಗೆ ಬಂದ್ಬಿಟ್ಟವ್ರೆ. ಇವಾಗ ನಿಮ್ಮ ರೈಡರ್ನ ತೋರಿಸ್ತೀನಿ ನೋಡಿ, ಎಷ್ಟು ಜನ ರೈಡರ್ಸ್ ಇಲ್ಲಿಗೆ ಬಂದವ್ರೆ ಅಂದರೆ ಕಾಣಿಸ್ತಾ ಇದೆಯಾ ಅಲ್ಲಿ? ಎಲ್ಲರೂ ಅಲ್ಲೇ ಬಂದವ್ರೆ. ಅಲ್ಲಿ ನೋಡಿ, ಅಲ್ಲಿ ಅಡುಗೆ ಮಾಡ್ಕೊಂಡು ತಿಂತವ್ರೆ ಅಲ್ಲಿ. ನಮ್ಮ ಟೆಂಟ್ ಗಾಯ್ಸ್, ಟೆಂಟ್ ಬೆಳಗ್ಗೆ ತೋರಿಸ್ತೀನಿ ಅಂತ ಇದ್ದಲ್ಲ ವ್ಯೂ ಪಾಯಿಂಟ್. ಇಲ್ಲಿಂದ ಕೆಳಗಡೆ ಹೋದ್ರೆ ನಾನು ನಿಮ್ಗೆ ಹೇಳ್ತಿದ್ನಲ್ಲ ನೈಟೆಲ್ಲ ಫುಲ್ಲು ಕೆಳಗಡೆ ಏನೂ ಇಲ್ಲ ಅಂತ. ಇರೋದು ಇಲ್ಲಿ ಟೆಂಟ್ ಹಾಕಿದೀವ, ಅಲ್ಲಿ ಫುಲ್ ಡೌನ್, ಅಲ್ಲಿವರೆಗೂ ಬಿದ್ದರೆ ಅಲ್ಲಿವರೆಗೂ ಉಳ್ಕೊಂಡು ಹೋಗೋದು. ನಿಮಗೆ ಒಂದು ಫುಲ್ಲು ಮೈಂಡ್ ಫ್ರೀ ಆಗ್ಬೇಕಂದ್ರೆ ಈ ಜಾಗಕ್ಕೆ ಬಂದು ಕ್ಯಾಂಪಿಂಗ್ನ ಮಾಡಿ, ಮಸ್ತಾಗಿರುತ್ತೆ. ನಾವು ಅದಕ್ಕೆ ಇಲ್ಲಿ ಕ್ಯಾಂಪಿಂಗ್ನ ಮಾಡಿದ್ದೀವಿ. ಇನ್ನು ಆ ಟಾಪ್ ವ್ಯೂಗೆ ನಾವು ಹೋಗಿಲ್ಲ, ಆ ಟಾಪ್ ವ್ಯೂ ಹತ್ರ ಹೋಗ್ಬೇಕು. ಇಲ್ಲಿಂದನೇ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಸನ್ರೈಸ್ ಅಂತೂ ಮಸ್ತಾಗಿದೆ. ಅಲ್ಲಿ ಮೋಡ ಈಗ ಮುಚ್ಕೊಂಡಿದೆ, ಫುಲ್ ಫಾಗ್. ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಶಾರ್ಟ್ ಆಗಿ ಸ್ವೀಟ್ ಆಗಿ ಮುಗಿಸ್ತಾ ಇದ್ದೀನಿ, ಜಾಸ್ತಿ ಲ್ಯಾಗ್ ಮಾಡದೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.